Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ನಾವು ನಮಗಾಗಿ ಸಮಯವನ್ನ ನೀಡುವ ಅವಶ್ಯಕತೆ ಏನು ಎನ್ನುವ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಮನುಷ್ಯ ಎಂದರೆ ಆತನ ವ್ಯಕ್ತಿಗತ ಹಾಗೂ ಆತನ ಕುಟುಂಬಕ್ಕೆ ಒಂದಷ್ಟು ಸಮಯವನ್ನ ನೀಡಿ ಆತ ತನ್ನದೇ ಆದ ಸಮೂಹದಲ್ಲಿ ಬದುಕೋದಕ್ಕೆ ಬಯಸ್ತಾನೆ. ಇಂತಹ ಬದುಕಿನಲ್ಲಿ ಮನುಷ್ಯ ಇತರರನ್ನ ಸಮಾಧಾನ ಪಡಿಸೋದಕ್ಕಾಗಿ, ತೃಪ್ತಿಪಡಿಸೋದಕ್ಕಾಗಿ ಬದುಕೋದೇ ಹೆಚ್ಚು. ಆದರೆ ವ್ಯಕ್ತಿಯಾದವನು ತಾನು ತನಗೇ ಸಮಯವನ್ನ ನೀಡುವಂತಹ ಅವಶ್ಯಕತೆ ಏನು ಎನ್ನುವುದನ್ನ ನೋಡಿಕೊಂಡು ಹೋಗೋದಾದ್ರೆ, ಮುಖ್ಯವಾಗಿ ನಾವು ನಮ್ಮನ್ನ ಸಂತುಷ್ಟಗೊಳಿಸಿಕೊಳ್ಳುವುದು ಕೂಡ ಬಹಳ ಅವಶ್ಯಕ. ಕೆಲವೊಮ್ಮೆ ನಾವು ನಮ್ಮ ಮನೆಯನ್ನ ಗಮನಿಸಿದರೆ ತಂದೆಯೋ ತಾಯಿಯೋ ತನ್ನ ಕುಟುಂಬಕ್ಕಾಗಿ ತಮ್ಮ ಇಡೀ ಜೀವನವನ್ನ ಸವೆಸಿರ್ತಾರೆ. ತಮ್ಮ ಜೀವನದ ಕೊನೆಯಲ್ಲಿ ನಿಂತು ಗಮನಿಸಿದಾಗ ಅವರು ತಮಗಾಗಿ ಏನನ್ನೂ ಮಾಡಿರೋದಿಲ್ಲ, ಬದಲಿಗೆ ತಮ್ಮ ಕುಟುಂಬಕ್ಕಾಗಿ, ತಮ್ಮವರಿಗಾಗಿ ತಮ್ಮ ಇಡೀ ಜೀವನವನ್ನ ಕಳೆದಿರ್ತಾರೆ. ನಾವು ನಮ್ಮ ಬದುಕಿನ ಬಗ್ಗೆ ಯೋಚಿಸೋದಾದ್ರೆ ಆಯಾ ವಯಸ್ಸಿನಲ್ಲಿ ಯಾವ ಯಾವ ಸೌಲಭ್ಯಗಳನ್ನ, ಸೌಕರ್ಯಗಳನ್ನ ಮನುಷ್ಯ ಪಡೆದುಕೊಳ್ಬೇಕು, ಅದು ಆಗಲೇ ನಡೀಬೇಕು ಅನ್ನುವಂಥದ್ದು ಹಿರಿಯರ ಮಾತು. ಉದಾಹರಣೆಗೆ ಓದು, ವಿವಾಹ ಅಥವಾ ಉದ್ಯೋಗ, ಎಲ್ಲ ವಿಷಯಗಳು ಕೂಡ ನಮ್ಮ ಹಿರಿಯರ ಮಾತಿನ ಹಾಗೆ ಆಯಾ ವಯಸ್ಸಿನಲ್ಲಿ ನಡೆದರೆ ಒಂದು ರೀತಿಯ ಚಂದ ಅನಿಸಿಕೊಳ್ಳುವಂಥದ್ದು. ಇಲ್ಲಿ ಸ್ವಂತ ಆಯ್ಕೆಗೂ ಕೂಡ ಅದರದ್ದೇ ಆದ ಪ್ರಾಧಾನ್ಯತೆ ಇದೆ. ಆದರೆ ವ್ಯಕ್ತಿಯಾದವನು ತನಗೆ ತಾನು ಪ್ರಾಮುಖ್ಯತೆಯನ್ನ ನೀಡೋದನ್ನ ಮರೆತಾಗ ಆತ ಸಮಾಜದ ದೃಷ್ಟಿಯಲ್ಲಿ ಒಂದೊಳ್ಳೆ ಸ್ಥಾನಕ್ಕೆ ಏರೋದು ಅಸಾಧ್ಯ ಆಗುತ್ತೆ. ಉದಾಹರಣೆಗೆ ನಿಮ್ಮ ವೈಯಕ್ತಿಕ ಶುಚಿತ್ವ ಹೇಗಿದೆ, ನೀವು ನಿಮಗಾಗಿ ಎಷ್ಟು ಸಮಯವನ್ನ ನೀಡಬಲ್ಲಿರಿ ಎನ್ನುವಂಥದ್ದು. ನಿಮ್ಮ ದೇಹದ ಬಗ್ಗೆ ನಿಮಗೆ ಗಮನ ಇದೆಯೇ? ದೇಹದ ಬಗ್ಗೆ ಗಮನ ಅನ್ನೋದಾದ್ರೆ ಹಾಗಾದ್ರೆ ಸ್ಥೂಲಕಾಯ ಅಥವಾ ಸಣ್ಣ ದೇಹ ಇವೆಲ್ಲವೂ ಸಮಸ್ಯೆಯೇ? ಖಂಡಿತ ಅಲ್ಲ. ಆದರೆ ನಿಮ್ಮ ದೇಹದ ಬಗ್ಗೆ ನಿಮಗೆ ಅರಿವಿದೆಯೇ ಎನ್ನುವಂಥದ್ದು ಬಹಳ ಮುಖ್ಯ. ದೇಹ ಸ್ಥೂಲತೆ ಅಥವಾ ದೇಹದಲ್ಲಿ ಯಾವುದೋ ಸಮಸ್ಯೆ ಇದೆ ಅನ್ನೋದಕ್ಕಿಂತ ಮುಖ್ಯವಾಗಿ ದೇಹದ ಆರೋಗ್ಯವನ್ನ ಕಾಯ್ದುಕೊಳ್ಳೋದಕ್ಕೆ ನಿಮ್ಮ ಪ್ರಯತ್ನ ಏನು ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬೇಕು. ನಿಯಮಿತವಾಗಿ ಒಂದಷ್ಟು ಯೋಗ ನಿಮ್ಮ ದೇಹಕ್ಕಿದೆಯೇ? ನಿಮ್ಮ ದೇಹದ ಆರೈಕೆಯನ್ನು ನೀವು ಮಾಡ್ತಾ ಇದ್ದೀರಾ? ನಿಮಗೆ ಬೇಕಾದಂತಹ ಆಹಾರವನ್ನ ಬಳಸುವ ವೇಳೆಯಲ್ಲಿ ನಿಮ್ಮ ದೇಹದ ಆರೋಗ್ಯ ನಿಮ್ಮ ಮಾನದಂಡವಾಗಿದೆಯೇ ಎನ್ನುವುದನ್ನು ನಾವಿಲ್ಲಿ ತಿಳ್ಕೊಳ್ಬೇಕು. ಇನ್ನು ನೀವು ಯಾವ ರೀತಿಯಲ್ಲಿ ಬಟ್ಟೆ ಬರೆಯ ಕಡೆಗೆ ಆಸ್ಥೆಯನ್ನ ತೋರ್ತೀರಿ, ನೀವು ಹೊರಗಡೆ ಹೊರಟಾಗ ಯಾವ ರೀತಿ ತಯಾರಾಗ್ತೀರಿ ಅನ್ನುವಂಥದ್ದು.
ಇಲ್ಲಿ ಬಹಳ ಅದ್ಧೂರಿಯಾಗಿ ತಯಾರಾಗಬೇಕು ಅಥವಾ ಬಹಳ ಒಳ್ಳೆಯ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ನೀವು ಧರಿಸಬೇಕು ಅನ್ನುವಂಥದ್ದಲ್ಲ. ಬದಲಿಗೆ ತೊಡುವ ಯಾವುದೇ ಬಟ್ಟೆಯಾದ್ರೂ ಅದನ್ನು ನೀವು ಸುಂದರವಾಗಿ ಧರಿಸಿದ್ದೀರಾ, ಹಾಗೆಯೇ ಹೋಗುವ ಜಾಗ ಯಾವುದೇ ಇರಲಿ ಅಲ್ಲಿಗೆ ತೆರಳುವಾಗ ಒಂದು ವ್ಯಕ್ತಿಯಾದವನು ತನ್ನನ್ನ ತಾನು ಉತ್ತಮವಾದ ರೀತಿಯಲ್ಲಿ ಅಲಂಕರಿಸಿಕೊಂಡು ಹೊರಡ್ತಾನ ಅನ್ನುವಂಥದ್ದು ಇಲ್ಲಿರುವಂತಹ ವಿಷಯ. ಇಷ್ಟನ್ನ ನೀವು ಮಾಡಿಕೊಳ್ತಿದ್ದೀರಾ ಅನ್ನೋದಾದ್ರೆ ನಿಮ್ಮ ಬದುಕಿನಲ್ಲಿ ಜೀವನೋತ್ಸಾಹ ಇದೆ ಎನ್ನುವಂತ ಅರ್ಥ. ಹಾಗಾಗಿ ಜೀವನೋತ್ಸಾಹದ ಜೊತೆಗೆ ನಮ್ಮನ್ನ ನಾವು ತಯಾರು ಮಾಡಿಕೊಳ್ಳುವಂಥದ್ದು ಬಹಳ ಮುಖ್ಯ. ಇಂದಿಗೂ ಕೆಲವೊಂದು ಮನೆಗಳಲ್ಲಿ 9-10 ಗಂಟೆಗೆ ಆ ಮನೆಯ ಸದಸ್ಯರು ಎದ್ದೇಳ್ತಾರೆ. ಇದರ ಜೊತೆಗೆ ಹೊರಗಡೆ ಹೋಗುವಾಗ ನಾವು ತೊಡುವಂತಹ ವಸ್ತ್ರವನ್ನ ಕನಿಷ್ಠ ಇಸ್ತ್ರಿ ಮಾಡಿಕೊಳ್ಳುವಂತಹ ಮನೋಭಾವವೂ ಕೂಡ ನಮಗೆ ಇರುವುದಿಲ್ಲ. ಹೀಗಾಗಬಾರ್ದು. ಬದಲಿಗೆ ನಾಲ್ಕು ಜನರ ಮಧ್ಯೆ ನಮ್ಮನ್ನ ಗಮನಿಸಿದಾಗ ಇವರು ಯಾಕೆ ಹೀಗಿದ್ದಾರೆ ಎನ್ನುವ ಪ್ರಶ್ನೆ ಮೂಡುವ ಬದಲಿಗೆ ಇವರು ಎಷ್ಟು ಚೆನ್ನಾಗಿ ತಮ್ಮನ್ನ ತಾವು ಅಲಂಕರಿಸಿಕೊಂಡಿದ್ದಾರೆ ಎನ್ನುವಂತಹ ಅಭಿಪ್ರಾಯ ಮೂಡಿದರೆ ಖಂಡಿತವಾಗಿಯೂ ಅದು ನಮ್ಮ ಯಶಸ್ಸು. ಇನ್ನು ಮುಂದುವರೆದು ನೋಡೋದಾದ್ರೆ ನಿಮ್ಮ ಆಸಕ್ತಿಯ ಕಡೆಗೆ ನಿಮ್ಮ ಒಲವು ಹೇಗಿದೆ? ಉದಾಹರಣೆಗೆ ಕೆಲವರಿಗೆ ಓದಿನ ಬಗ್ಗೆ ಒಳ್ಳೆಯ ಒಂದು ರೀತಿಯ ಅಭಿರುಚಿ ಇರುತ್ತೆ. ಅಂಥವರು ಓದಿನ ಕಡೆ ಗಮನವನ್ನು ಕೊಡುವಂಥದ್ದಿರಬಹುದು. ಅಥವಾ ಯಾವುದಾದ್ರೂ ಕ್ರೀಡೆಯ ಬಗ್ಗೆ ನಿಮಗೆ ಆಸ್ಥೆ ಇದೆ ಅನ್ನೋದಾದ್ರೆ ಆ ಕ್ರೀಡಾ ಚಟುವಟಿಕೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವಂಥದ್ದು. ಕೆಲವರಿಗೆ ದೂರ ಪ್ರಯಾಣ ಬಹಳ ಹಿತವನ್ನ ತಂದೊಡ್ಡುತ್ತದೆ. ಅದನ್ನ ನೀವು ಎಷ್ಟರ ಮಟ್ಟಿಗೆ ಪಾಲಿಸ್ತಾ ಇದ್ದೀರಾ? ಹಿಂದೆ ನಿಮ್ಮ ಯೌವನದ ಅವಧಿಯಲ್ಲಿ ಅಥವಾ ನಿಮ್ಮ ಶಾಲಾ ದಿನಗಳಲ್ಲಿ ನಿಮ್ಮ ಕಾರ್ಯಚಟುವಟಿಕೆ ಏನಾಗಿತ್ತೋ, ನಿಮ್ಮ ಆಸಕ್ತಿಯ ವಿಷಯ ಏನಾಗಿತ್ತೋ, ಇಂದು ಕನಿಷ್ಠ 20% ಆ ಆಸಕ್ತಿ ನಿಮ್ಮಲ್ಲಿ ಉಳಿದಿದೆಯೇ ಎನ್ನುವುದನ್ನ ನಿಮ್ಮನ್ನ ನೀವು ಪ್ರಶ್ನಿಸಿಕೊಳ್ಳಿ. ಯಾಕಂದ್ರೆ ಇಲ್ಲಿ ಪ್ರತಿ ಮನುಷ್ಯನಿಗೂ ಇರುವಂತದ್ದು ಒಂದೇ ಜೀವನ. ಆ ಜೀವನದಲ್ಲಿ ಇತರರನ್ನ ನೀವು ಸಂತೃಪ್ತಗೊಳಿಸುವಷ್ಟೇ ನಿಮ್ಮನ್ನ ನೀವು ಸಂತೃಪ್ತಗೊಳಿಸಬೇಕು. ಮತ್ತು ಬದುಕನ್ನ ಇದೆಯಲ್ಲ ಅಂತ ಬದುಕೋದಕ್ಕಿಂತ ಬದುಕನ್ನ ಬದುಕುವ ರೀತಿಯಲ್ಲಿ ಬದುಕೋದು ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ನಮ್ಮ ಜೀವನದ ಅತ್ಯಮೂಲ್ಯ ಸಮಯದಲ್ಲಿ ಸ್ವಲ್ಪ ಸಮಯ ನಮಗಾಗಿ ಇರಲಿ ಅಂತ ಹೇಳ್ತಾ ಇಂತಹ ಇನ್ನೊಂದು ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.